Hello, ನಮಸ್ಕಾರ ಸ್ನೇಹಿತರೆ, ನಾನು Vijay Rajesh, K V R ಟಾಕ್ಸ್ಗೆ ಸ್ವಾಗತ. ಈಗ ನಾವೆಲ್ಲ ಬಹಳ ಕೇಳುತ್ತಿರುವಂಥ ವಿಷಯ ಏನಪ್ಪ ಅಂತಂದರೆ, ಅಮೇರಿಕಾ ಭಾರತದ ಮೇಲೆ ಇರುವಂಥ ತೆರಿಗೆ ದರ ಅಥವಾ ಟ್ಯಾರಿಫ್ಸ್ ಅಂತ ಹೇಳ್ತಾರೆ. ಅದು ಟ್ಯಾರಿಫ್ಸ್ ಅಂತಂದರೆ ಏನು ಅಂತಂದರೆ, ನಮ್ಮ ದೇಶದಿಂದ ಅಮೇರಿಕಾಕ್ಕೆ ರಫ್ತಾಗುವಂಥ ಪದಾರ್ಥಗಳು ಆ ದೇಶಕ್ಕೆ ಹೋಗು ಒಳಗಡೆ ಹೋಗುವ ಮುಂಚೆ ಆ ಸರ್ಕಾರಕ್ಕೆ ಆ ವಸ್ತುಗಳನ್ನು ಯಾರು ತರಿಸಿರ್ತಾರೋ ಅಷ್ಟು ತೆರಿಗೆಯನ್ನು ಕಟ್ಟಿ ಆ ವಸ್ತುಗಳನ್ನು ಒಳಗಡೆ ಕೊಂಡೊಯ್ಯಬೇಕು. ಈಗ ಬಹಳ ಜನರ ಪ್ರಶ್ನೆ ಏನಪ್ಪ ಅಂತಂದರೆ, ವಸ್ತುಗಳನ್ನು ನಾವು ಮಾರ್ತಾ ಇದ್ದೀವಿ, ಅಲ್ಲಿ ಕೊಂಡುಕೊಳ್ಳುವಂಥ ವ್ಯಕ್ತಿ ಅಥವಾ ಯಾರು ವ್ಯಾಪಾರಸ್ಥ ತರಿಸಿರ್ತಾರೆ ಅವರು ನಮಗೆ ತೆರಿಗೆ ಕಟ್ಟಬೇಕು, ಅವರು ಅಮೇರಿಕಾ ಸರ್ಕಾರಕ್ಕೆ ತೆರಿಗೆ ಕಟ್ಟಬೇಕು ಅಂತಂದರೆ ನಾವ್ಯಾಕೆ ತಲೆ ಕೆಡಿಸ್ಕೊಳ್ಬೇಕು ಅಂತ. ಇಲ್ಲಿ ಬರುವ ಸಮಸ್ಯೆ ಏನಪ್ಪ ಅಂತಂದರೆ, ಈಗ ನಾವು ಒಂದು ವಸ್ತುವನ್ನು ಸುಮಾರು ನೂರು ರೂಪಾಯಿನಲ್ಲಿ ಕೊಡ್ತಾ ಇದ್ದೀವಿ ಅಂತಂದರೆ, ಈಗ ಐವತ್ತು ರೂಪಾಯಿ ದರ ತೆರಿಗೆ ದರ ಇದೆ ಅಂದರೆ ಇಪ್ಪತ್ತೈದು ರೂಪಾಯಿ ಇತ್ತು, ಮತ್ತು ಮೊನ್ನೆಯಿಂದ ಇಪ್ಪತ್ತೈದು ಜಾಸ್ತಿ ಮಾಡಿ ಒಟ್ಟು ಐವತ್ತು ರೂಪಾಯಿ ತೆರಿಗೆಯನ್ನು ವಿಧಿಸಿದ್ದಾರೆ. ಒಂದೇ ದಿನದಲ್ಲಿ ಬೆಳಗಾದ ಕೂಡಲೇ ಆ ವ್ಯಕ್ತಿ ನೂರು ದರದ ಒಂದು ವಸ್ತುವಿಗೆ ಐವತ್ತು ರೂಪಾಯಿ ತೆರಿಗೆ ಕಟ್ಟಿದಾಗ ಏನಾಗುತ್ತಪ್ಪ ಅಂತಂದರೆ, ಆ ವಸ್ತುಗಳ ಬೆಲೆ ಜಾಸ್ತಿ ಆಗುತ್ತೆ ಮತ್ತು ನಮಗೆ ಆರ್ಡರ್ ಕೊಡೋದೇನಾಗುತ್ತೆ, ಕಡಿಮೆ ಆಗ್ತಾ ಹೋಗುತ್ತೆ. ಯಾಕೆಂತಂದರೆ ಆ ವ್ಯಕ್ತಿಗೆ ವಸ್ತು ಬೆಲೆ ಜಾಸ್ತಿ ಆದ ತಕ್ಷಣ ಮಾರಾಟನೂ ಕಡಿಮೆ ಆಗಬಹುದು ಮತ್ತು ಅವರ ವ್ಯಾಪಾರದ ಸ್ವರೂಪ ಮತ್ತು ಅವರ ಲಾಭದ ಸ್ವರೂಪಗಳು ಬದಲಾವಣೆ ಆದಾಗ ಏನಾಗುತ್ತಪ್ಪ ಅಂತಂದರೆ ನಮ್ಮ ದೇಶಕ್ಕೆ ಆರ್ಡರ್ಸ್ನ ಕಡಿಮೆ ಮಾಡ್ತಾರೆ. ಇದರಿಂದ ಇಲ್ಲಿರುವಂತಹ ಕೈಗಾರಿಕೆಗಳಿರ್ಬೋದು, ಯಾವುದೇ ಒಂದು ಉತ್ಪಾದನಾ ಘಟಕಗಳಿರ್ಬೋದು, ಅವರಿಗೆ ಆರ್ಡರ್ಸ್ ಕಡಿಮೆ ಆದ ತಕ್ಷಣ ಏನು ಮಾಡಬೇಕಾಗುತ್ತೆ, ಅವರು ಇಲ್ಲಿರುವಂಥ ಉದ್ಯೋಗಿಗಳನ್ನು ಕೆಲಸದಿಂದ ತೆಗಿಬೇಕಾಗುತ್ತೆ ಮತ್ತು ಉತ್ಪಾದನಾ ಪ್ರಮಾಣ ಕಡಿಮೆ ಮಾಡ್ತಾ ಹೋಗಬೇಕಾಗತ್ತೆ. ಇಲ್ಲಿ ಕೆಲಸದಿಂದ ತೆಗೆದ ತಕ್ಷಣ ಏನಾಗುತ್ತೆ, ನಿರುದ್ಯೋಗ ಮತ್ತು ಜನಗಳಲ್ಲಿ ಮತ್ತೆ ಕೆಲಸ ಸಿಗಲ್ಲ, ಅವ್ರ ಹತ್ರ ದುಡ್ಡಿರೋದಿಲ್ಲ, ಅವರು ದುಡ್ಡಿಲ್ಲದೆ ಇರುವಾಗ ಖರ್ಚು ಮಾಡೋದನ್ನು ಕಡಿಮೆ ಮಾಡ್ತಾರೆ. ಇದರಿಂದ ನಮ್ಮ ಆರ್ಥಿಕತೆ ಕುಂಠಿತವಾಗುತ್ತೆ ಅಂತ ಇದನ್ನು ಒಂದು ಸುಲಭವಾಗಿ ಹೇಳ್ಬೋದು. ಆದರೆ ನಾವು ಹೇಳಿದಷ್ಟು ಸುಲಭ ಇದೆಯಾ? ಈಗ ಆ ವ್ಯಕ್ತಿಗಳು ಯಾರು ನೂರು ರೂಪಾಯಿ ಕೊಟ್ಟು ತೆಗೆದುಕೊಳ್ತಾ ಇದ್ರು, ದಿಢೀರಂತ ಅದಕ್ಕೆ ಐವತ್ತು ಪರ್ಸೆಂಟ್ ಹೆಚ್ಚು ಕೊಟ್ಟು ತಗೊಳ್ತಾರೆ ಅಂತಂದರೆ ಆ ಜನಗಳು ಆ ಸರ್ಕಾರವನ್ನು ಮೆಚ್ತಾರಾ ಅಥವಾ ಸಪೋರ್ಟ್ ಮಾಡ್ತಾರಾ ಅನ್ನೋದು ನಮ್ಮ ಮುಂದೆ ಇರುವಂಥ ಬಹಳ ದೊಡ್ಡ ಪ್ರಶ್ನೆ. ಈ ಒಟ್ಟಾರೆ ಪ್ರಹಸನದಲ್ಲಿ ಏನಪ್ಪ ಅಂತಂದರೆ, ನಾವು ಒಂದು ಅಮೇರಿಕಾಗೆ ಏನು ಪರಿಣಾಮ ಮತ್ತು ಭಾರತಕ್ಕೆ ಏನು ಪರಿಣಾಮ ಅಂತ ನೋಡಬೇಕಾಗುತ್ತೆ.
ಇನ್ನು ಟ್ರಂಪ್ ಮಾಡುತ್ತಿರುವಂಥ ಕಾರ್ಯಕ್ರಮಗಳಿರ್ಬೋದು ಅಥವಾ ಅವರು ಕೈಗೊಳ್ಕೊಳ್ತಿರುವಂಥ ನಿರ್ಧಾರಗಳೇನಾಗುತ್ತೆ, ಇವು ಯಾವ ರೀತಿ ಅವರ ಆರ್ಥಿಕತೆ ಮೇಲೆ ಪರಿಣಾಮ ಬೀರುತ್ತೆ ಅನ್ನೋದು ಸ್ವಲ್ಪ ಸಮಯದಲ್ಲೇ ಗೊತ್ತಾಗುತ್ತೆ. ಕೆಲವು ವಿಚಾರಗಳು, ಇನ್ನೂ ಕೆಲವು ವಿಚಾರಗಳನ್ನು ಸಮಯವೇ ನಿರ್ಧಾರ ಮಾಡ್ತಾ ಹೋಗುತ್ತೆ. ಅಮೇರಿಕಾದಲ್ಲಿ ಈಗಾಗಲೇ ನಾವು ನೋಡಿದ ಹಾಗೆ ಕರೋನಾ ಬಂದ ನಂತರ ನಂತರ ಅವರ ಆರ್ಥಿಕತೆ ಸಮಸ್ಯೆ ಇತ್ತು ಮತ್ತು ಇಳಿಮುಖವಿತ್ತು. ಅಲ್ಲಿ ನಿರುದ್ಯೋಗ ಸಮಸ್ಯೆ ಈಗಾಗಲೇ ಶುರುವಾಗಿತ್ತು. ಆ ದೇಶದ ಸಾಲ ಬಹಳ ಹೆಚ್ಚಿತ್ತು. ಆದರೆ ಪ್ರಪಂಚದಲ್ಲಿ ಏನಪ್ಪ ಅಂತಂದರೆ ಅಮೇರಿಕಾ ಡಾಲರ್ಗೆ ಬಹಳ ಬೆಲೆ ಕೊಡ್ತಾರೆ ಮತ್ತು ಅಮೇರಿಕಾ ಶ್ರೀಮಂತ ರಾಷ್ಟ್ರ ಅಂತ ಅಂದ್ಬಿಟ್ಟು ಏನಾಗಿತ್ತಪ್ಪ ಅಂತಂದರೆ ಅಲ್ಲಿರುವ ಸಮಸ್ಯೆಗಳಿಗೆ ಯಾರೂ ಹೆಚ್ಚು ಅದನ್ನು ಒತ್ತು ಕೊಡೋದಿಲ್ಲ. ಆದರೆ ಯಾವುದೇ ಸಮಸ್ಯೆ ಆಗಲಿ ಒಂದು ಹಂತದವರೆಗೆ ಅವರು ನಿಭಾಯಿಸ್ಬೋದು. ಆ ಹಂತ ಮುಗಿದ ಮೇಲೆ ಎಲ್ಲರೂ ಮಂಡಿ ಊರಲೇಬೇಕಾಗುತ್ತೆ. ಈಗ ಅಲ್ಲಿ ಆರ್ಥಿಕತೆ ಏನಿದೆಪ್ಪ ಅಂತಂದರೆ ಅಲ್ಲಿ ನಿರುದ್ಯೋಗ ಸಮಸ್ಯೆ ಜಾಸ್ತಿ ಆಗಿದೆ. ಹಾಗಾಗಿ ಏನಪ್ಪ ಅಂತಂದರೆ ಅಮೇರಿಕಾದಲ್ಲಿ ಕೊಂಡುಕೊಳ್ಳುವುದು ಕಡಿಮೆ ಆಗ್ತಾ ಇದೆ. See, America is a consumption country. ಅಂದರೆ ಅದು ಇಡೀ ಪ್ರಪಂಚದಾದ್ಯಂತ ಉತ್ಪಾದನೆ ಆಗುವಂಥ ವಸ್ತುಗಳನ್ನು ಅವರು ಅದನ್ನು ಉಪಯೋಗಿಸ್ತಾ ಹೋಗ್ತಾರೆ. ಯಾಕೆ ಪ್ರತಿಯೊಂದು ದೇಶ ಅಮೇರಿಕಾಗೆ ರಫ್ತು ಮಾಡೋದಕ್ಕೆ ತುದಿಗಾಲಲ್ಲಿ ನಿಂತಿರುತ್ತೆ ಅಥವಾ ಮಾಡಬೇಕು ಅಂತ ಬಯಸ್ತಾರೆ ಅಂತಂದರೆ ಸ್ನೇಹಿತರೆ, ಅಲ್ಲಿ ಒಂದು ಡಾಲರ್ ಬೆಲೆ ಎಂಬತ್ತಾರು ರೂಪಾಯಿ ಆಗುತ್ತೆ. ಇಲ್ಲಿ ನಮಗೇನಪ್ಪ ಅಂತಂದರೆ ಉದಾಹರಣೆಗೆ ಒಂದು ಬಾಳೆಹಣ್ಣನ್ನು ನಾವು ತೆಗೆದುಕೊಳ್ಳೋದಾದರೆ ನಾವಿಲ್ಲಿ ಎರಡು ರೂಪಾಯಿ ಕೊಡ್ತೀವಿ, ಐದು ರೂಪಾಯಿ ಕೊಡ್ತೀವಿ. ಅಲ್ಲಿ ಐವತ್ತು ಸೆಂಟ್ ಅಂತ ಕೊಟ್ಟರೂ ಕೂಡ ಅದು ನಲವತ್ತು ರೂಪಾಯಿ ಆಗುತ್ತೆ. ಹಾಗಾಗಿ ಯಾರು ಉತ್ಪಾದನೆ ಮಾಡ್ತಾರೆ ಅವರಿಗೆ ಅತಿ ಹೆಚ್ಚಿನ ಮೌಲ್ಯ ಸಿಗುತ್ತೆ. ಇದರಿಂದಾಗಿ ಕಂಪನಿಗಳಿಗೆ ಹೆಚ್ಚು ಲಾಭ ಬರುತ್ತೆ. ಇನ್ನು ಎರಡನೇದಾಗಿ ಏನಪ್ಪ ಅಂತಂದರೆ ಅಮೇರಿಕಾ ದೇಶದಲ್ಲಿ ಅವರು ಕನ್ಸಂಪ್ಷನ್ ಜಾಸ್ತಿ ಮಾಡ್ತಾರೆ. ಅಂತಂದರೆ ಅವರು ಖರ್ಚು ಮಾಡೋದು ಜಾಸ್ತಿ, ಹೆಚ್ಚು ಹೆಚ್ಚು ಬಳಕೆ ಮಾಡ್ತಾ ಹೋಗ್ತಾರೆ. ಹಾಗಾಗಿ ಪ್ರಪಂಚದ ಎಲ್ಲ ರಾಷ್ಟ್ರಗಳು ಆಯಾ ದೇಶಗಳಲ್ಲಿ ಏನು ಪ್ರಮುಖವಾಗಿ ತಯಾರಿ ಮಾಡ್ತಾರೆ ಅದನ್ನು ಅಮೇರಿಕ ಕೊಡೋದಕ್ಕೆ ಬಹಳ ತುದಿಗಾಲಲ್ಲಿ ನಿಂತಿರ್ತಾರೆ. ಈಗ ಅಮೇರಿಕಕ್ಕೆ ಬರುವಂಥ ಎಲ್ಲ ವಸ್ತುಗಳ ಮೇಲೆ ತೆರಿಗೆ ವಿಧಿಸ್ತಾ ಇದ್ದಾರೆ. ಇದು ನಮ್ಮ ದೇಶಕ್ಕೆ ಅಂತಲ್ಲ, ಎಲ್ಲ ದೇಶಗಳ ಮೇಲೂ ತೆರಿಗೆ ವಿಧಿಸ್ತಾ ಇದ್ದಾರೆ. ಆದರೆ ಮುಖ್ಯವಾಗಿ ಭಾರತ, ಬ್ರೆಜಿಲ್ನೆಲ್ಲ ಟಾರ್ಗೆಟ್ ಮಾಡ್ತಾ ಇದ್ದಾರೆ, ವೆನೆಜುಲಾನ ಟಾರ್ಗೆಟ್ ಮಾಡ್ತಾ ಇದ್ದಾರೆ. ಇದರ ಹಿಂದೆ ರಾಜಕೀಯ ಕಾರಣಗಳಿದೆ. ನಮಗೆಲ್ಲ ಗೊತ್ತಿರುವಂಥಂತೆ ಪಾಕಿಸ್ತಾನ ಮತ್ತು ಭಾರತದ ಯುದ್ಧದಲ್ಲಿ ಟ್ರಂಪ್ ಅದರ ಕ್ರೆಡಿಟ್ ತೆಗೆದುಕೊಳ್ಬೇಕು ಮತ್ತು ಶಾಂತಿ ಪುರಸ್ಕಾರ, ನೋಬೆಲ್ ಶಾಂತಿ ಪುರಸ್ಕಾರ ಪಡಿಬೇಕು ಅಂತ ಏನು ಅವರ ಪ್ರಯತ್ನ ಇತ್ತು, ನಮ್ಮ ದೇಶ ಸಪೋರ್ಟ್ ಮಾಡಲಿಲ್ಲ. ಹಾಗಾಗಿ ಅದು ಬಹಳ ಮುಖ್ಯ ಕಾರಣ ಅಂತ ಈಗೆಲ್ಲ ನಮಗೆಲ್ಲ ಗೊತ್ತಾಗಿದೆ. ಇನ್ನು ಅಮೇರಿಕ ಏನು ಥಿಂಕ್ ಮಾಡ್ತಾ ಇದೆಯಪ್ಪ ಅಂತಂದರೆ, ನಾವು ಈ ರೀತಿ ಆದ ತಕ್ಷಣ ಭಾರತ ಏನು ರಫ್ತು ನಿಂತೋಗುತ್ತೆ, ಇಲ್ಲಿ ಅಲ್ಲೋಲ ಕಲ್ಲೋಲ ಆಗುತ್ತೆ, ಅದು ನಮ್ಮ ಮುಂದೆ ಮಂಡಿಯೂರುತ್ತೆ, ನಾನು ಹೇಳಿದ ಮಾತು ಕೇಳ್ತಾರೆ ಅಂತ ಅವರ ಉದ್ದೇಶ.
ಹಾಗಾಗೋದಿಲ್ಲ. ಯಾಕೆ ಅಂತಂದರೆ ನಮ್ಮ ದೇಶದಿಂದ ಎಂಬತ್ತಾರು ಬಿಲಿಯನ್ ಡಾಲರ್ಗಳಷ್ಟನ್ನು ನಾವು ರಫ್ತು ಮಾಡ್ತಾ ಇದ್ದೀವಿ. ಇದರಲ್ಲಿ ಪ್ರಮುಖವಾಗಿ ಅಂದರೆ ಸುಮಾರು ನಲವತ್ತಾರು ಬಿಲಿಯನ್ಗಳಷ್ಟು ಹಣ ಏನಪ್ಪ ಅಂತಂದರೆ ಸಾಫ್ಟ್ವೇರ್ ಸರ್ವೀಸಸ್ ಮತ್ತು ಫಾರ್ಮಸ್ಯೂಟಿಕಲ್ ಆಗ್ತಾ ಹೋಗುತ್ತೆ. ಇನ್ನು ನಲವತ್ತು ಬಿಲಿಯನ್ನಷ್ಟು ಹಣದ ಮೊತ್ತದ ರಫ್ತುಗಳು ಜವಳಿ, ಚರ್ಮ, gems, ಗೋಲ್ಡ್ ಈ ಥರದ್ದು ನಾವು ರಫ್ತು ಮಾಡ್ತಾ ಇದ್ದೀವಿ. ಹಾಗಾಗಿ ನಮ್ಮ ಎಲ್ಲ ರಫ್ತುಗಳ ಮೇಲೆ ಅವರು ತೆರಿಗೆ ಹಾಕ್ತಾ ಇಲ್ಲ. ಯಾಕೆಂತಂದರೆ ಸಾಫ್ಟ್ವೇರ್ ಮೇಲೆ ಅವರು ತೆರಿಗೆ ಹಾಕೋಗಿಲ್ಲ, ಈ ತೆರಿಗೆ ಪದ್ಧತಿ ಅದಕ್ಕೆ ಬರಲ್ಲ. ಇನ್ನು ಫಾರ್ಮಸ್ಯೂಟಿಕಲ್ಸ್ ಏನಪ್ಪ ಅಂತಂದರೆ ಔಷಧಿಗಳು ಅವರಿಗೆ ಬೇಕೇ ಬೇಕು, ಅದು ಹಾಕಿದ್ರೆ ಅಲ್ಲಿ ಜನ ದಂಗೆ ಹೇಳ್ತಾರೆ. ಹಾಗಾಗಿ ಅದರ ಮೇಲೆ ಹಾಕೋಗಿಲ್ಲ, ಹಾಕ್ತಾ ಇಲ್ಲ ಕೂಡ. ಇನ್ನು ಈ ನಲವತ್ತು ಬಿಲಿಯನ್ ಅಂದರೆ ಒಂದು ಬಿಲಿಯನ್ ಅಂದರೆ ಸ್ನೇಹಿತರೆ ಎಂಟೂವರೆ ಸಾವಿರ ಕೋಟಿ ಆಗ್ತಾ ಹೋಗುತ್ತೆ. ಅದರದ ಲೆಕ್ಕಾಚಾರ ನೀವು ಮಾಡ್ಕೊಳ್ಳಿ. ಈಗ ನಮ್ಮ ದೇಶಕ್ಕೇನಪ್ಪ ಅಂತಂದರೆ ಸಮಸ್ಯೆ ಇದೆ. ಮೊದಲನೇದಾಗಿ ಏನಪ್ಪ ಅಂತಂದರೆ ರಫ್ತು ಕಡಿಮೆ ಆದ ತಕ್ಷಣ ಅದಕ್ಕೆ ಸಂಬಂಧಪಟ್ಟ ಕೈಗಾರಿಕೆಗಳಲ್ಲಿ ಒಂದು ರೀತಿಯ ಒಂದು ತಲ್ಲಣ ಬರ್ತಾ ಹೋಗುತ್ತೆ, ಪ್ರೊಡಕ್ಷನ್ ಕಡಿಮೆ ಆಗ್ತಾ ಹೋಗುತ್ತೆ, ಅಲ್ಲಿರುವಂತಹ ಕೆಲಸಗಾರರನ್ನ ಕೆಲಸದಿಂದ ತೆಗಿತಾ ಹೋಗ್ತಾರೆ. ಇದು ಗೊತ್ತಿದ್ದು ಯಾಕೆ ನಮ್ಮ ದೇಶ ಒಪ್ಪುತ್ತಾ ಇಲ್ಲ ಅಂತಂದರೆ, ಅಮೇರಿಕ ಏನು ಮಾಡುತ್ತಪ್ಪ ಅಂತಂದರೆ ಅದು ತುಂಬ ಒಳ್ಳೆಯವನ ಥರ ವರ್ತನೆ ಮಾಡುತ್ತೆ, ಆದರೆ ನಮ್ಮ ಕೊರಳಪಟ್ಟಿ ಇಟ್ಟುಕೊಂಡು ಅದಕ್ಕೆ ಏನು ಅನುಕೂಲ, ಅದಕ್ಕೆ ಏನು ಲಾಭ ಆಗಬೇಕು ಅದನ್ನು ಅದು ಮಾಡ್ತಾ ಹೋಗುತ್ತೆ. ಅವರೇನು ಹೇಳಿದ್ರಪ್ಪ ಅಂತಂದರೆ ಅವರ ಕೃಷಿ ಮತ್ತು ಡೈರಿ ಉತ್ಪನ್ನಗಳನ್ನು ತೆಗೆದುಕೊಂಡು ಬಂದು ನಮ್ಮ ದೇಶದಲ್ಲಿ ಡಂಪ್ ಮಾಡಬೇಕು ಅಂತ ನೋಡ್ತಾರೆ, ಅದಕ್ಕೆ ಯಾವುದೇ ರೀತಿ ನೀವು ತೆರಿಗೆ ಹಾಕಬಾರ್ದು ಅಂತ ಹೇಳ್ತಾರೆ. ಇದು ನಮ್ಮ ಸರ್ಕಾರಕ್ಕೆ ಒಪ್ಪಿಗೆ ಇಲ್ಲ. ಅದು ಯಾಕೆಂತಂದ್ರೆ ನಮ್ಮ ರೈತರಿಗೆ ಮತ್ತು ಕೃಷಿಕರಿಗೆ ಅದು ಸಮಸ್ಯೆ ಆಗ್ತಾ ಹೋಗುತ್ತೆ. ಮತ್ತು ನಮ್ಮ ದೇಶದ ಆರ್ಥಿಕತೆಯಲ್ಲಿ ಈ ಕೃಷಿಕರಿರ್ಬೋದು, ವ್ಯವಸಾಯ ಇರ್ಬೋದು, ಬಹಳ ದೊಡ್ಡ ಕೊಡುಗೆ ಇದೆ. ಅಲ್ಲಿ ಅಲ್ಲೋಲ ಕಲ್ಲೋಲ ಆದರೆ ಏನಾಗುತ್ತಪ್ಪ ಅಂತಂದರೆ ನಮ್ಮ ಜನಜೀವನ ದುಸ್ತರ ಆಗ್ತಾ ಹೋಗುತ್ತೆ. ಇದನ್ನು ಅರಿತಂತಹ ಸರ್ಕಾರ ಏನಾಯಿತು, ಬಹಳ ದೃಢವಾಗಿ ಅವ್ರಿಗೆ ಹೇಳುತ್ತು, ಇಲ್ಲ ನಾವು ಒಪ್ಪೋದಿಲ್ಲ, ನಿಮ್ಮ ಡೈರಿ ಮತ್ತು ಕೃಷಿ ಸಂಬಂಧಿತ ಪದಾರ್ಥಗಳಿಗೆ ನಾವು ಝೀರೋ ಪರ್ಸೆಂಟ್ ಟ್ಯಾಕ್ಸಲ್ಲಿ ನಾವು ತೆಗೆದುಕೊಳ್ಳೋದಿಲ್ಲ ಅಂತ. ಈ ತೆರಿಗೆ ಹಾಕುವಂಥ ಉದ್ದೇಶದ ಹಿಂದಿನ ಅಧ್ಯಕ್ಷರ ಮನೋಭಾವನೆ, ಅವರ ಕಾರಣಗಳು ಓಪನ್ ಆಗಿ ಯಾರಿಗೂ ಹೇಳ್ತಾ ಇಲ್ಲ. ಆದರೆ ಇದು ಓಪನ್ ಸೀಕ್ರೆಟ್, ಎಲ್ಲರಿಗೂ ಗೊತ್ತಿದೆ ಅವ್ರು ಯಾಕೆ ಈ ಥರ ಬಿಹೇವ್ ಮಾಡ್ತಾ ಇದ್ದಾರೆ ಅಂತ. ಆದರೆ ನಮ್ಮ ದೇಶ ದೃಢವಾಗಿ ಅದನ್ನು ತಿರಸ್ಕರಿಸಿದೆ, ಅದನ್ನು ನಾವೆಲ್ಲ ಮೆಚ್ಚಬೇಕಾಗತ್ತೆ. ಹಾಗಾದರೆ ನಮಗೆ ಸಮಸ್ಯೆ ಇಲ್ವಾ? ಖಂಡಿತವಾಗ್ಲೂ ಸಮಸ್ಯೆ ಇದೆ. ನಮ್ಮ ರಫ್ತುಗಳನ್ನು ನಾವೇನು ಮಾಡಬೇಕಾಗತ್ತಪ್ಪ ಅಂತಂದರೆ ಅಮೇರಿಕ ಬಿಟ್ಟು ಬೇರೆ ದೇಶಗಳತ್ತ ನೋಡಬೇಕಾಗತ್ತೆ. ಈಗಾಗಲೇ ನಮ್ಮ ಪ್ರಧಾನಿಯವರು ಜಪಾನ್ ಟೂರಲ್ಲಿದ್ದಾರೆ. ಆ ದೇಶ ಈಗಾಗಲೇ ಆರು ಲಕ್ಷ ಕೋಟಿ ರೂಪಾಯಿಗಳನ್ನು ಇಲ್ಲಿ ಹೂಡುತ್ತೆ ಉತ್ಪಾದನೆಗೆ ಅನ್ನೋದನ್ನು ಅವರು ಆಲ್ರೆಡಿ ಘೋಷಿಸಿದ್ದಾರೆ. ಈ ರೀತಿ ಯುರೋಪ್ ಇರ್ಬೋದು, ಆಸ್ಟ್ರೇಲಿಯಾ ಇರ್ಬೋದು, ಬೇರೆ ದೇಶಗಳ ಜೊತೆ ನಾವು ವ್ಯಾಪಾರ ಸಂಬಂಧಗಳನ್ನು ಅಥವಾ ರಫ್ತುಗಳನ್ನು ಉತ್ತೇಜನ ಮಾಡಿದಾಗ ಈ ಒಂದು ಸಮಸ್ಯೆಯನ್ನು ನಾವು ಎದುರಿಸ್ಬೋದಾಗುತ್ತೆ. ಇನ್ನು ನಮ್ಮ ದೇಶದ ಮೇಲೆ ಅವರು ಗೂಬೆ ಕೂರಿಸ್ತಾ ಇರೋದು ಯಾವುದಪ್ಪ ಅಂತಂದರೆ, ನೀವು ರಷ್ಯಾದಿಂದ ತೈಲ ತೆಗೆದುಕೊಳ್ತಾ ಇದ್ದೀರಾ, ಇದು ಅನ್ಯಾಯ ಅಂತ ಹೇಳ್ತಾ ಇದ್ದಾರೆ. ಆ ಕಾರಣದಿಂದ ನಾವು ನಿಮಗೆ ನಾವು ತೆರಿಗೆ ವಿಧಿಸ್ತಾ ಇದ್ದೀವಿ ಅಂತ. ಸ್ನೇಹಿತರೆ, ಯುರೋಪಲ್ಲಿ ಅಲ್ಲಿ ಅವರಿಗೆ ಗ್ಯಾಸ್ ಬೇಕು, ಅವರು ರಷ್ಯಾದಿಂದ ಗ್ಯಾಸ್ ತೆಗೆದುಕೊಳ್ತಾ ಇದ್ದಾರೆ. ಮತ್ತು ಅಮೇರಿಕಾನೇ ಈಗ ಇತ್ತೀಚೆಗೆ ನಡೆದಂಥ ರಷ್ಯಾ ಮತ್ತು ಅಮೇರಿಕಾ ಏನು ಈ ಇಬ್ಬರ ಅಧ್ಯಕ್ಷರ ನಡುವೆ ನಡೆದಂಥ ಅಲಾಸ್ಕಾದಲ್ಲಿ ನಡೆದಂಥ ಮೀಟಿಂಗಲ್ಲಿ ಈ ದೇಶದಿಂದ ಅವರಿಗೆ ಇದೇ ರೀತಿಯಾಗಿ ಏನು ಗ್ಯಾಸ್ ಇರ್ಬೋದು ಅಥವಾ ಡೀಸೆಲ್ ಇರ್ಬೋದು, ಈ ರೀತಿಯ ಒಂದು ವಸ್ತುಗಳನ್ನು ಆಮದು ಮಾಡ್ಕೊಳ್ಳೋದಕ್ಕೆ ಅಮೇರಿಕಾ ತಯಾರಾಗಿದೆ. ಅಂತಂದರೆ ಯುರೋಪ್ ಮತ್ತು ಅಮೇರಿಕಾ ರಷ್ಯಾದಿಂದ ಆಮದು ಮಾಡ್ಕೋಬೋದು, ಆದರೆ ನಾವು ಆಮದು ಮಾಡ್ಕೊಳ್ಬಾರ್ದು ಅಂತ ಹೇಳ್ತಾ ಇದ್ದಾರೆ. ಈ ಒಂದು ಇಬ್ಬಗೆಯ ನೀತಿ ಇದೆಯಲ್ಲ, ಇದಕ್ಕೆ ನಮ್ಮ ರಾಜಕೀಯ ನಾಯಕರ ಅಥವಾ ಸರ್ಕಾರದ ಇಚ್ಛಾಶಕ್ತಿ ಬಹಳ ಮುಖ್ಯವಾಗ್ತಾ ಹೋಗುತ್ತೆ. ಹಾಗಾಗಿ ಈ ಒಂದು ಹಂತದಲ್ಲಿ ಏನಪ್ಪ ಅಂತಂದರೆ, ನಮ್ಮ ದೇಶಕ್ಕೆ ಈ ಕೂಡಲೇ ಯಾವುದೇ ರೀತಿಯಾದ ಸಮಸ್ಯೆ ಇರುವುದಿಲ್ಲ. ಈ ಮುಂಬರುವ ದಿನಗಳಲ್ಲಿ ಸ್ವಲ್ಪ ಮಟ್ಟಿಗೆ ಇದು ನಮ್ಮ ಉತ್ಪಾದನಾ ವಲಯವನ್ನು ಡಿಸ್ಟರ್ಬ್ ಮಾಡ್ಬೋದು. ಆದರೆ ನಮ್ಮ ಸರ್ಕಾರ ಏನಾದರೂ ಇದಕ್ಕೆ ಕಾರ್ಯಕ್ರಮಗಳನ್ನು ಕೈಗೊಂಡಾಗ ಖಂಡಿತವಾಗ್ಲೂ ಇದು ಮತ್ತೆ ಸಮಸ್ಯೆಗಳಿಗೆ ಪರಿಹಾರ ಆಗುತ್ತೆ. ಅದು ಯಾವುದೇ ರೀತಿ ಆರ್ಥಿಕತೆ ಮೇಲೆ ಪರಿಣಾಮ ಬೀರೋದಿಲ್ಲ. ಇನ್ನು ಈ ಒಟ್ಟಾರೆ ತೆರಿಗೆ ಯುದ್ಧದಲ್ಲಿ ಏನಪ್ಪ ಅಂತಂದರೆ ರಾಜಕೀಯ ಕಾರಣಗಳಿದೆ, ವೈಯಕ್ತಿಕ ಕಾರಣಗಳಿದೆ. ಇನ್ನು ಅಮೇರಿಕ ಭಾರತವನ್ನು ದೋಷಿ ಅಂತ ಇಡೀ ಪ್ರಪಂಚದ ಮುಂದೆ ನಿಲ್ಲಿಸಬೇಕು ಅಂತ ಅಂದ್ಬಿಟ್ಟು ಬಹಳ ಅದರ ಬಗ್ಗೆ ಏನಪ್ಪ ಅಂದರೆ ಮೀಡಿಯಾದಲ್ಲಿರ್ಬೋದು, ಭಾಷಣಗಳಲ್ಲಿರ್ಬೋದು, ಎಲ್ಲದರ ಬಗ್ಗೆ ಅದು ಹೇಳ್ತಾ ಬರ್ತಾ ಇದೆ, ಬಹಳಷ್ಟು ಸೌಂಡ್ ಮಾಡ್ತಾ ಇದೆ. ಆದರೆ ಭಾರತ ಬಹಳ ಮೌನವಾಗಿ ಪ್ರಬುದ್ಧವಾಗಿ ಈ ಒಂದು ವಿಷಯವನ್ನು ನಿರ್ವಹಣೆ ಮಾಡ್ತಾ ಇದೆ. ಇದಕ್ಕೆ ನಾವೆಲ್ಲ ಮೆಚ್ಚಬೇಕು ಮತ್ತು ಕೈ ಜೋಡಿಸಬೇಕು, ಸಪೋರ್ಟ್ ಮಾಡಬೇಕು ಸ್ನೇಹಿತರೆ. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.